ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ಆರ್ಪಿಐಬಿ ರಾಷ್ಟ್ರೀಯ ಅಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರ ನೇತೃತ್ವದಲ್ಲಿ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಲೆಮಾರಿ ಐವತ್ತೊಂಬತ್ತು ಜಾತಿಗಳಿಗೆ ಶೇಕಡ ಒಂದರಷ್ಟು ಮೀಸಲಾತಿಗೆ ಆಗ್ರಹಿಸಿ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆ ಕುರಿತು ಇಂದು ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿದರು.
ಐವತ್ತೊಂಬತ್ತು ಅಲೆಮಾರಿ ಜಾತಿಗಳಿಗೆ ಶೇಕಡ ಒಂದರಷ್ಟು ಮೀಸಲಾತಿ ಕೊಡಬೇಕು ಅಂತ ಹೇಳಿ ಕರ್ನಾಟಕದಾದ್ಯಂತ ಅಕ್ಟೋಬರ್ ಎಂಟನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಆಯಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ದಲಿತ ಸಂಘರ್ಷ ಸಮಿತಿ ಮತ್ತು Republican Party of India B ಜಂಟಿಯಾಗಿ ಬೃಹತ್ ಪ್ರತಿಭಟನೆಗಳನ್ನು ನಡೆಸೋದಕ್ಕೆ ತೀರ್ಮಾನವನ್ನು ಮಾಡಿದೆ. ಹಾಗೆಯೇ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕಿಂದ ಮುಖ್ಯಮಂತ್ರಿಗಳ ಮನೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಅಕ್ಟೋಬರ್ ಎಂಟನೇ ತಾರೀಕು ಮುಂದಿನ ತಿಂಗಳು ದೊಡ್ಡ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಪರಿಶಿಷ್ಟ ಜಾತಿಯವರಿಗೆ ಕೊಟ್ಟಂತ ಮೀಸಲಾತಿ ಆಯಾ ಜನಾಂಗದ ನೂರೊಂದು ಜಾತಿಗಳಿಗೆ ಸಮನಾಗಿ ಹಂಚಿಕೆ ಆಗಿಲ್ಲ ಅಂತ ಹೇಳಿ ಕಳೆದ ಮೂವತ್ತೈದು ವರ್ಷಗಳಿಂದ ಹೋರಾಟ ನಿರಂತರವಾಗಿ ನಡೀತಾ ಇದ್ದನ್ನು ಗಮನಿಸಿ ಸುಪ್ರೀಂ ಕೋರ್ಟ್ನ ಏಳು ಜನರ ನ್ಯಾಯಾಧೀಶರ ಪೀಠ ತೀರ್ಪನ್ನು ಕೊಟ್ಟ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಗೌರವಾನ್ವಿತ ನಾಗಮೋಹನ್ ದಾಸ್ರವರ ಆಯೋಗವನ್ನು ರಚಿಸಿತು. ನಾಗಮೋಹನ್ ದಾಸ್ರವರು ಅತ್ಯಂತ ವೈಜ್ಞಾನಿಕವಾಗಿ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟರು. ಅವರ ವರದಿನಲ್ಲಿ ಅಲೆಮಾರಿಗಳಿಗೆ ಶೇಕಡ ಒಂದು ಪರ್ಸೆಂಟು, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ಆರು, ವಲಯ ವಲಯ ಮತ್ತು ಸಂಬಂಧಿತ ಜಾತಿಗಳಿಗೆ ಐದು, ಬೋವಿ, ಕೊರಮ, ಕೊರಚ ಇತರೆ ಜಾತಿಗಳಿಗೆ ನಾ ಶೇಕಡ ನಾಲ್ಕು, A K A D A ಜಾತಿ ಬಳಸಿದಂಥವ್ರು ಒಂದು ಅಂತೇಳಿ ಗುಂಪುಗಳನ್ನು ಮಾಡಿ ಐದು ಗುಂಪನ್ನು ಮಾಡಿ ಮೀಸಲಾತಿಯನ್ನು ಕಲ್ಪಿಸಿದರು. ಆದರೆ ರಾಜ್ಯ ಸರ್ಕಾರ ಇದೆಲ್ಲವನ್ನು ಕೂಡ ಪರಿಷ್ಕರಣೆ ಮಾಡಿ ಮೂರು ಗುಂಪುಗಳನ್ನಾಗಿ ಮಾಡಿ ವಲಯ ವಲಯ ಸಂಬಂಧಿತ ಜಾತಿಗಳಿಗೆ ಆರು, ಮಾದಿಗ ಮಾದಿಗ ಸಂಬಂಧಿತಗಳ ಜಾತಿಗಳಿಗೆ ಆರು, ಮತ್ತು ಕೊರಮ ಕೊರಚ ಲಂಬಾಣಿಗಳು ಮತ್ತು ಅವ್ರ ಜೊತೆಗೆ ಐವತ್ತೊಂಬತ್ತು ಅಲೆಮಾರಿಗಳನ್ನು ಸೇರಿಸಿ ಶೇಕಡ ಐದರಷ್ಟು ಮೀಸಲಾತಿಯನ್ನು ಕೊಟ್ಟು ವರ್ಗೀಕರಣ ಮಾಡಿದೆ. ಈ ವರ್ಗೀಕರಣ ಏನು ರಾಜ್ಯ ಸರ್ಕಾರ ಮಾಡಿದೆ, ಇದು ನಾಗಮೋಹನ್ ದಾಸರವರು ಕೊಟ್ಟಂಥ ವರದಿ ಏನಿದೆ ಆ ವರದಿಯನ್ನು ಇವರು ಸರಿಯಾಗಿ ಪರಿಗಣಿಸಿಲ್ಲ. ಅವ್ರಿಗೆ ಆಯೋಗನೇ ಬೇಕಾಗಿರಲ್ಲ ಹಂಗಾರೆ ಇವರಿಗೆ ಇವರೇ ಮಾಡ್ಬೋದಿತ್ತಲ್ಲ, ಆಯೋಗ ಯಾಕೆ ಮಾಡಿದ್ರು? ಸದಾಶಿವ ಆಯೋಗದಲ್ಲಿ ಅಲೆಮಾರಿಗಳಿಗೆ ಪಾಪ ಶೇಕಡ ಒಂದರಷ್ಟು ಕೊಟ್ಟು ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಮತ್ತೆ ಮಾಧುಸ್ವಾಮಿ ಅವರು ವರದಿ ಕೊಟ್ಟಾಗ ಸರ್ಕಾರಕ್ಕೆ ಅವರು ಕೂಡ ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ. ನಾಗಮೋಹನ್ ದಾಸ್ರವರು ಕೂಡ ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ. ಆದ್ರೆ ಸರ್ಕಾರ ಅವರು ಕಡೆಗಣಿಸಿ ವಲಯ ಮತ್ತು ವಲಯ ಸಂಬಂಧಿತ ಜಾತಿಗಳು ಸ್ವಲ್ಪ ಮುಂದುವರೆದ ಜಾತಿಗಳೊಟ್ಟಿಗೆ ಅವರು ಸೇರಿಸಿರೋದ್ರಿಂದ ಅಲ್ಲಿ ಸ್ಪರ್ಧೆ ಮಾಡೋಕ್ಕೆ ಈ ಅಲೆಮಾರಿ ಸಮಾಜದವರು ಸಾಧ್ಯ ಆಗಲ್ಲ. ಯಾಕಂದ್ರೆ ಆ ಸಮಾಜದಲ್ಲಿ ಯಾರೂ ಕೂಡ ಮಂತ್ರಿಗಳಿಲ್ಲ, ಶಾಸಕರಿಲ್ಲ, ಮಂಡಲ್ ಪಂಚಾಯತ್ ಸದಸ್ಯರುಗಳಿಲ್ಲ, ಯಾವುದೇ ರಾಜಕೀಯ ಸ್ಥಾನ ಅವ್ರಿಗೆ ಸಿಕ್ಕಿಲ್ಲ. ಸ್ಕಾಲರ್ಶಿಪ್ ಕೂಡ ಒಬ್ಬ ವಿದ್ಯಾರ್ಥಿ ಆ ಸಮಾಜದಲ್ಲಿ ಪಡೆದಿಲ್ಲ ಅಂದ್ರೆ ಓದೋ ಮಕ್ಕಳೇ ಇಲ್ಲ. ಡಿಗ್ರಿ ಮತ್ತು ಸ್ನಾತಕೋತ್ತರ ಪದವಿ ಪಡೆದಂಥ ಮಕ್ಕಳಿಲ್ಲ. ಒಬ್ಬ ಕೂಡ ಕಾರ್ಪೊರೇಟರ್ಗಳು, ಮಂಡಲ್ ಪಂಚಾಯತ್ ಸದಸ್ಯರುಗಳು, ಜಿಲ್ಲಾ ಪಂಚಾಯತ್ ಸದಸ್ಯರುಗಳಿಲ್ಲ. ಆ ಒಂದು ಅಲೆಮಾರಿ ಸಮಾಜ ಇದೆಯಲ್ಲ, ಕಾಡುಗಳಲ್ಲಿ ವಾಸ ಮಾಡುವಂಥ ಸಮಾಜ. ಕಾಡನ್ನ ಈಗಾಗಲೇ ಬೇಲಿ ಹಾಕಿದ್ದಾರೆ, ಕಾಡಿಗೆ ಯಾರನ್ನೂ ಬಿಡ್ತಾ ಇಲ್ಲ, ಅಲ್ಲಿ ಖಾಲಿ ಮಾಡಿಸಿದ್ದಾರೆ. ಬೀದಿಗಳಲ್ಲಿ, ಬೀದಿ ಬದಿಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಬೀದಿಗಳಲ್ಲಿ ಈಗ ಭಿಕ್ಷೆಯನ್ನ ನಿಷೇಧ ಮಾಡಿದೆ, ಭಿಕ್ಷೆನೂ ಕೂಡ ಅವ್ರು ಬೇಡಂಗಿಲ್ಲ. ಹಗಲು ವೇಷ ಧರಿಸಿ ಚಾಟಿಗಳಲ್ಲಿ ಹೊಡ್ಕೊಂಡು ಜೀವನ ಮಾಡುವಂಥ ಸಮಾಜಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮತ್ತು ಆ ಸರ್ಕಾರ ತೀರಾ ಘನಘೋರ ಅನ್ಯಾಯವನ್ನ, ತೀವ್ರ ಅನ್ಯಾಯವನ್ನ ಆ ಅಲೆಮಾರಿ ಸಮಾಜಕ್ಕೆ ಮಾಡಿದೆ. ಪಾಪ ಅವರು ಫ್ರೀಡಂ ಪಾರ್ಕಲ್ಲಿ ಆಘಾತಕ್ಕೊಳಗಾಗಿ ಧರಣಿಯನ್ನ ಮಾಡ್ತಾ ಇದ್ದಾರೆ ನಿರಂತರವಾಗಿ. ಯಾರೂ ಕೂಡ ಅವ್ರ ಕಡೆ ಸರ್ಕಾರ ಆಗಲಿ, ಮಾಧ್ಯಮಗಳಾಗಲಿ, ಆಮೇಲೆ ಸಮಾಜದ ಸಂಘ ಸಂಸ್ಥೆಗಳಾಗಲಿ ಕಣ್ಣು ಕಿತ್ತು ಕೂಡ ಅವ್ರು ನೋಡ್ತಾ ಇಲ್ಲ. ಯಾಕಂದ್ರೆ ಕಾಸಿಲ್ಲ ಜನ, ಹಣ ಇಲ್ಲ ಜನ, ಬೆಂಬಲ ಇಲ್ಲ ಜನ, ರಾಜಕೀಯ ಪ್ರಭಾವ ಇಲ್ಲ ಜನ. ಈ ರೀತಿ ಒಂದು ಅನ್ಯಾಯಕ ಸಮಾಜನ ಒಳಕ್ ಮಾಡಿದ್ರೆ ಹೆಂಗ್ರಿ ನಿಮ್ಮ ಗಂಟ್ಲಲ್ಲಿ ತುತ್ತಿಳಿತದೆ? ಸೆಷನ್ ನಡೆದಿದೆ. ಸೆಷನ್ನಲ್ಲಿ ಎರಡು ಸದನಗಳಲ್ಲಿ ಒಬ್ಬ ಎಮ್ ಎಲ್ ಎ ಕೂಡ ಧ್ವನಿ ಎತ್ತಿಲ್ಲ. ಐವತ್ತೊಂದು ಜನ ಪರಿಶಿಷ್ಟ ಜಾತಿ ವರ್ಗದವರು ಎಮ್ ಎಲ್ ಎಗಳಿದ್ದಾರೆ. ಈ ಅಲೆಮಾರಿ ಸಮಾಜದವ್ರ ಬಗ್ಗೆ ಧ್ವನಿನೇ ಎತ್ತಿಲ್ಲ. ಏನ್ರಪ್ಪ ನಿಮ್ಮ ಗಂಟ್ಲಿಗೆ ಏನಾದರೂ ಲಪ್ಪ ಹೊಡೆದಿದ್ಯಾ? ಯಾಕ್ರಿ ಬಾಯಿಗೆ ಬಟ್ಟೆ ಹಾಕೊಂಡು ಬಾಯಿಗೆ ಪಟ್ಟಿ ಕಟ್ಕೊಂಡು ಈ ಥರ ಗುಲಾಮ ಜೀವನವನ್ನು ನಡೆಸ್ತಾ ಇದ್ದೀರಿ? ಆ ಸಂವಿಧಾನ ಕಾಯುವಂಥವ್ರು ಮತ್ತು ಕೆಳವರ್ಗದ ನ್ಯಾಯವನ್ನು ಕಾಯುವಂಥ ಜನ, ಶಾಸಕರು, ಮಂತ್ರಿಗಳು ಇಷ್ಟೊಂದು ಜನ ಇದ್ದೀರಾ. ಬರೀ ನಿಮ್ಮ ಕುಟುಂಬ ಸ್ವಾರ್ಥ ರಾಜಕಾರಣ ಮಾಡ್ತಾ ಇದ್ರು. ಅಲೆಮಾರಿಗಳನ್ನ ಯಾಕೆ ನೀವು ಹೋಗಿ ನೋಡಿಲ್ಲ? ಸಿದ್ದರಾಮಯ್ಯನವ್ರಿಗೆ ಹೇಳಿಲ್ಲ. ಸಿದ್ದರಾಮಯ್ಯನವರು ದೊಡ್ಡ ದೊಡ್ಡದಾಗಿ ಅವ್ರ ಬಗ್ಗೆ ನಮ್ಗೆ ಬಹಳ ಗೌರವ ಇದೆ ಸಿದ್ದರಾಮಯ್ಯವ್ರಿಗೆ. ನೀವು ಸಾಮಾಜಿಕ ಅಧಿಕಾರ ಅಂತ ಹೇಳ್ಕೊಂತೀರಿ.
ಅಹಿಂದದ ನಾಯಕ ಅಂತ ಹೇಳ್ಕಂತೀರಿ, ಅಲೆಮಾರಿಗಳಿಗೆ ನ್ಯಾಯ ಕೊಡಕ್ಕಾಗಿಲ್ವಲ್ಲ ಸ್ವಾಮಿ. ಅಲೆಮಾರಿಗಳಿಗೆ ನ್ಯಾಯ ಕೊಡೋ ಶೇಕಡ ಒಂದರಷ್ಟು ಮೀಸಲಾತಿ ನೀವು ಕೊಟ್ರೆ ಪಾಪ ಅವರೆಲ್ಲ ಒಂದು ಉದ್ಯೋಗಕ್ಕೆ ಶಿಕ್ಷಣಕ್ಕೆ ಸೇರಕ್ಕೆ ಅವಕಾಶ ಆಯ್ತು. ಕಣ್ಣಿದ್ರು ಕಿವುಡ್ರು ನೀವು, ಬಾಯಿದ್ರು ಕೂಡ ನೀವು ಧ್ವನಿ ಒಣಗೋಗಿದೆ, ಕಣ್ಣಿದ್ರು ಕೂಡ ಕುಳ್ರು. ಹೃದಯಹೀನ ರಾಜಕಾರಣವನ್ನ ಮಾಡಬೇಡಿ, ಹೃದಯವಂತಿಗೆರ್ರಿ ಅಂತ ಈ ಮೂಲಕ ಹೇಳೋದ್ರ ಮೂಲಕ ನೀವೇನು ಅಹಿಂದ ನಾಯಕ ಅಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಹೇಳ್ಕತ್ತೀರಿ. ಪರಿಶಿಷ್ಟ ಜಾತಿಯವರ ಹಣವನ್ನ ನೀವು ಮೂರು ವರ್ಷದ ಹೆಚ್ಚಿನ ಅವಧಿಯಲ್ಲಿ ಸುಮಾರು ಐವತ್ತೊಂದು ಸಾವಿರ ಕೋಟಿ ಸುಮಾರು ಐವತ್ತೊಂದು ಸಾವಿರ ಕೋಟಿ ಮೂರು ವರ್ಷದಲ್ಲಿ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ಇಟ್ಟಂತ ಹಣವನ್ನ ನೀವು ಹಿಂದಿನ ಬಾಗಿಲಿಂದ ಎಳ್ಕೊಂಡು ಕನ್ನ ಹಾಕಿ ಪರಿಶಿಷ್ಟ ಜಾತಿಯವರ ಹಣಕ್ಕೆ S C S P T S P ಹಣವನ್ನ, ಪರಿಶಿಷ್ಟ ಜಾತಿಯವರ S C S C S P T S P ಹಣವನ್ನ ನೀವು ಕನ್ನ ಹಾಕಿ ಎಳ್ಕೊಂಡು ಫೈ ಗ್ಯಾರಂಟಿಗೆ ಹಾಕಿದ್ದೀರಾ. ಇವು ಫೈ ಗ್ಯಾರಂಟಿ ಕೊಡ್ತಾ ಇದ್ದೀರಲ್ಲ, ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಹಣ ಅದು. ಯಾವ ಮಖ ಇಟ್ಕೊಂಡು ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಮಾಡ್ತೀವೋ ಅವ್ರ ನಾಯಕ ಅಂತ ನೀವೆಲ್ಲ ಹೇಳ್ಕಂತೀರಾ. ಒಬ್ಬ ಪರಿಶಿಷ್ಟ ಜಾತಿಯವರ ಮುಖ್ಯಮಂತ್ರಿಗಳು, ಶಾಸಕರು ಮಾತಾಡಿಲ್ಲ ಅದ್ರ ಬಗ್ಗೆ, ಸದನದಲ್ಲಿ ಮಾತಾಡಿದ್ ಹೆಂಗ್ರಿ ಸಹಿಸ್ಕಂತೀರಿ ನೀವು? ಕೆಲವು ದಲಿತ ಸಂಘಟನೆಗಳಲ್ಲಿ ಎಂ ಎಲ್ ಸಿ ಕೊಡಿ, ಚೇರ್ಮನ್ ಕೊಡಿ, ಅಲ್ಲಿ ಜೀತ ಮಾಡ್ತೀರಾ, ಬಹುಪರಕ್ಕಾಗ್ತೀರಾ ಸಿದ್ದರಾಮಯ್ಯನವ್ರಿಗೆ. ನಾಚಿಕೆಗೇಡಿನ ಸಂದರ್ಭ ಇದು. ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಹಣ ಶೇಕಡ ಐವತ್ತೊಂದು ಸಾವಿರ ಕೋಟಿ ಸಿದ್ದರಾಮಯ್ಯನವರು ಬೈ ಗ್ಯಾರಂಟಿಗೆ ಹಾಕಿದ್ದಾರೆ. ಬಿ ಜೆ ಪಿಯವರು ಮತ್ತು ಕಾಂಗ್ರೆಸ್ಸು ಹತ್ತು ವರ್ಷಗಳಲ್ಲಿ ಕಾಯ್ದೆ ಬಂದ ಮೇಲೆ, S C S P T S P ಕಾಯ್ದೆ ಬಂದ ಮೇಲೆ ಎರಡು ಲಕ್ಷದ ಐವತ್ತು ಸಾವಿರ ಕೋಟಿ ಎರಡು ಲಕ್ಷದ ಐವತ್ತು ಸಾವಿರ ಕೋಟಿ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಹಣವನ್ನ ನೀವು ರಸ್ತೆಗೆ ಹಾಕಿದ್ದೀರಾ, ಮೇಲ್ಸೇತುವೆಗೆ ಹಾಕಿದ್ದೀರಾ, ಡ್ಯಾಮ್ಗಳು ಕಟ್ಟಕ್ಕೆ ಹಾಕಿದ್ದೀರಾ, ಕೊನೆಗೆ ಹುಲಿಗಳ ಸಂರಕ್ಷಣೆಗೆ ಹಾಕಿದ್ದೀರಾ. ಹುಲಿ ತಿಂದು ದಷ್ಟಪುಷ್ಟವಾಗಿರ್ಲಿ, ಆದ್ರೆ ಈ ಪರಿಶಿಷ್ಟ ಜಾತಿಯವರ ಮಕ್ಕಳು ಶಿಕ್ಷಣ ಕೊಡೋದಕ್ಕೆ ಅರ್ಹತೆ ಅಥವಾ ನಿಮಗೆ ಒಂದು ಮನಸ್ಸಿಲ್ಲ. ಅವ್ರಿಗೆಲ್ಲ ಮನೆ ಕಟ್ಕೊಡ್ಬೇಕಾಯ್ತಾ ದುಡ್ಡಲ್ಲಿ. ಪಿ ಟಿ ಸಿ ಎಲ್ ಕಾಯ್ದೆ, ಪರಿಶಿಷ್ಟ ಜಾತಿಯವ್ರ ಭೂಮಿ ಸರ್ಕಾರದಿಂದ ಮಂಜೂರಾದಂಥ ಭೂಮಿ, ಆ ಭೂಮಿ ಪರಭಾರೆಗಳು ಆಗಿಬಿಟ್ಟಿದ್ದಾವೆ. ಅದಕ್ಕೆ ಕಾಯ್ದೆಗಳಿದೆ, ಪರಭಾರೆ ಮಾಡಬಾರ್ದು, ಸರ್ಕಾರ ಪರ್ಮಿಷನ್ ತಗೋಬೇಕು, ಹದಿನೈದು ಇಪ್ಪತ್ತು ವರ್ಷ ಮಾರಬಾರ್ದು ಅಂತ ಇದೆ. ಅದು ಉಲ್ಲಂಘನೆ ಆಗಿದೆ. ಅದು ಸುಪ್ರೀಂ ಕೋರ್ಟಲ್ಲಿ ಯಾವುದೋ ಬೇರೆ ಬೇರೆ ಕಾರಣಕ್ಕೋಸ್ಕರ ಒಂದು ಸಣ್ಣ ಲೈನನ್ನು ಹಿಡ್ಕೊಂಡು ಎ ಸಿ ಡಿ ಸಿಗಳು, ತಹಶೀಲ್ದಾರ್ಗಳು ಭೂಮಾಲೀಕರ ಹತ್ರ ಹಣವನ್ನು, ಕೋಟಿ ಕೋಟಿ ಹಣವನ್ನು ಕಿತ್ಕೊಂಡು ಲಕ್ಷಾಂತರ ಪರಿಶಿಷ್ಟ ಜಾತಿಯವರ ಹಣವನ್ನು ಆ ಪಿ ಟಿ ಸಿ ಎಲ್ ಕಾಯ್ದೆಯಲ್ಲಿ ಹೊಡೆದಾಕಿದ್ದಾರೆ.
ನಾವು ಪಿ ಟಿ ಸಿ ಎಲ್ ಕಾಯ್ದೆ ತಿದ್ದುಪಡಿ ಮಾಡಬೇಕು ಅಂತೇಳಿ ಸಿದ್ದರಾಮಯ್ಯ ಅವರು ಕೊಟ್ಟರೆ ಅದರಲ್ಲಿ ಇನ್ನೊಂದು ನ್ಯೂನ್ಯತೆಯನ್ನು ಹುಡುಕಿ ಇನ್ನೊಂದು ಇದು ತೆಗೆದ್ರೆ ಅದಿರ್ತಾರೆ, ಅದು ತೆಗೆದು ಇದಿರ್ತಾರೆ, ಮತ್ತೆ ತಿದ್ದುಪಡಿ ಮಾಡ್ಬೇಕಂತ ಕರಡನ್ನು ನಾವು ಕಳಿಸ್ಕೊಟ್ರೆ ಸಿದ್ದರಾಮಯ್ಯನವರು ತೆಗೆದು ನೋಡಲಿಲ್ಲ. ಕೂಡಲೇ ಪಿ ಟಿ ಸಿ ಎಲ್ ಕಾಯ್ದೆ ತಿದ್ದುಪಡಿ ಮಾಡ್ಬೇಕಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ನಿಮ್ಮ ಭೂಕುಮ ಸಾಗುವಳಿ ಒಂದೊಂದು ಎಕರೆ ಜಮೀನು ಕೊಡೋಕ್ಕೆ ನಿಮಗೆ ಸಾಧ್ಯ ಆಗಿಲ್ಲ. ಅಕ್ರಮ ಸಕ್ರಮದಲ್ಲಿ ನೀವು ಬಡವರ ಮನೆಗಳನ್ನು ಸಕ್ರಮ ಮಾಡಕ್ಕೆ ನಿಮ್ಮ ಕೈಲಾಗಿಲ್ಲ. ಸುಮಾರು ಹದಿನಾರು ನಿಗಮಗಳಿದ್ದಾವೆ ಸ್ವಾಮಿ. ಅಂಬೇಡ್ಕರ್ ನಿಗಮಗಳು, ಆದಿಜಾಂಬವ ನಿಗಮಗಳು, ಲಿಡ್ಕರ್ಗಳು, ಒಂದು ನವ ಪೈಸಾ ಅದರಲ್ಲಿ ಇಲ್ಲ. ನೀವು ನೋಡಿ, ಮಾಧ್ಯಮಗಳು ಬೆಳಕು ಚೆಲ್ಲಬೇಕು. ಯಾವುದೇ ನಿಗಮ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಮೇಲೆ ಎಲ್ಲ ನಿಗಮಗಳು ಬರ್ಬಾತಾಗಿದೆ, ದಿವಾಳಿಯಲ್ಲಿದ್ದಾವೆ. ಒಬ್ರಿಗೊಂದು ಸೈಟ್ ಕೊಟ್ಟಿಲ್ಲ, ಒಂದು ಲೋನ್ ಕೊಟ್ಟಿಲ್ಲ, ಒಂದು ವೆಹಿಕಲ್ ಕೊಟ್ಟಿಲ್ಲ. ಅವರ ಸ್ವಉದ್ಯೋಗ ಯೋಜನೆಗಳೆಲ್ಲ ಬಿದ್ದೋಗಿದೆ, ಯಾವ ಯೋಜನೆಗಳು ನಡೀತಾ ಇಲ್ಲ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ದುಡ್ಡೇ ಇಲ್ಲ, ಸಂಬಳ ಕೊಡೋಕೆ ದುಡ್ಡಿಲ್ಲ ನಿಗಮಗಳಲ್ಲಿ. ಈ ರೀತಿ ದಿವಾಳಿಯಾಗಿ ಸರ್ಕಾರ ನಡೀತಾ ಇದೆ. ಇದೊಂದು ದಿವಾಳಿಯ ಸರ್ಕಾರ. ಬರೀ ನೀವು ರಾಜಕೀಯಗಳನ್ನ ಮಾಡ್ಕೊಂಡು, ಪತ್ರಿಕೆಗಳಿಗೆ ಹೇಳಿಕೆಗಳನ್ನ ಕೊಟ್ಕೊಂಡು, ಸುದ್ದಿಗಳನ್ನ ಹಬ್ಬಿಸ್ಕೊಂಡು ತಿರುಗ್ತಾ ಇದ್ರೆ ವಿನ ಯಾವುದೇ ಅಭಿವೃದ್ಧಿ ಕಾರ್ಯಗಳು ರಾಜ್ಯದಲ್ಲಿ ನಡೀತಾ ಇಲ್ಲ. ಆದ್ದರಿಂದ ನಾವು ಈ ಕೂಡಲೇ ಒತ್ತಾಯ ಮಾಡ್ತಾ ಇದ್ರೆ, ಏನು ಪರಿಶಿಷ್ಟ ಜಾತಿಯವರ ಹಣವನ್ನು ನೀವು ಸಿದ್ದರಾಮಯ್ಯನವರು ನಿಜವಾಗ್ಲೂ ಕೂಡ ದಲಿತರ ಪರವಾಗಿದ್ದರೆ, ಕಳಕಳಿ ಇದ್ದರೆ ವಾಪಸ್ ಕೊಡಿ. ಶ್ವೇತಪತ್ರ ಹೊರಡಿಸಿ ಎಷ್ಟು ನೀವು ಬಳಸ್ಕೊಂಡಿದ್ರಿ, ಎಷ್ಟು ಮಿಸ್ಯೂಸ್ ಮಾಡ್ಕೊಂಡಿದ್ದೀರಿ, ಪರಿಶಿಷ್ಟ ಜಾತಿಯವರ ಹಣನ ಎಷ್ಟು ಮಿಸ್ಯೂಸ್ ಮಾಡ್ಕೊಂಡಿದ್ರಿ, ಕೂಡಲೇ ಶ್ವೇತಪತ್ರ ಹೊರಡಿಸ್ಬೇಕು, ಅವ್ರ ಹಣವನ್ನು ವಾಪಸ್ ಕೊಟ್ಟು ಅವ್ರ ಅಭಿವೃದ್ಧಿಗೆ ಬಳಸಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಮೀಸಲಾತಿ ಜಾತಿಗಳನ್ನ ಒಂದೊಂದೇ ಎಸ್ ಟಿಗೆ ಬೇಕಾ ಬೇರೆ ಬೇರೆ ಜಾತಿನ ಸೇರಿಸೋದು, ಪರಿಶಿಷ್ಟ ಜಾತಿಯವ್ರಿಗೆ ಇನ್ನಷ್ಟು ಜಾತಿಗಳನ್ನು ಸೇರಿಸೋದು, ಮೀಸಲಾತಿ ಮಾತ್ರ ಅಷ್ಟೇ ಇದೆ. ಮೀಸಲಾತಿ ಹೆಚ್ಚಳ ಮಾಡಿ ಅಂತೇಳಿ ಈ ಮೂಲಕ ಒತ್ತಾಯ ಮಾಡೋದ್ರ ಮೂಲಕ ಯಾವುದೇ ಕಾರಣಕ್ಕೂ ಪರಿಶಿಷ್ಟ ಜಾತಿಯವರ ಪಟ್ಟಿಗೆ, ಪರಿಶಿಷ್ಟ ವರ್ಗದವರ ಪಟ್ಟಿಗೆ ಬೇರೆ ಜಾತಿಗಳನ್ನ ಸೇರಿಸಬೇಡಿ. ಬಡ ಸಮಾಜಗಳಿದ್ರೆ, ಉದ್ಯೋಗ ಇಲ್ಲ ಸಮಾಜ ಇದ್ರೆ ಪ್ರತ್ಯೇಕಗೊಳಿಸಿ ಅವ್ರಿಗೂ ಮೀಸಲಾತಿಯನ್ನು ಕೊಡಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ಕಂತಂದ್ರೆ, ಮೀಸಲಾತಿಯನ್ನ ರಾಜಕೀಯಕ್ಕೆ ಬಳಸ್ಕೋಬೇಡಿ, ಮೀಸಲಾತಿಯನ್ನು ಓಟ್ ರಾಜಕಾರಣಕ್ಕೆ ಬಳಸ್ಕೋಬೇಡಿ ಅಂತ ಈ ಮೂಲಕ ನಾನು ಅತ್ಯಂತ ವಿನೀತವಾಗಿ ವಿನಮ್ರವಾಗಿ ನಾನು ಮನವಿ ಮಾಡ್ಕೊಂತ ಇದ್ದೇನೆ. ಜೊತೆಗೆ ಸಿ ಆರ್ ಇ ಸೆಲ್ ಅಂತ ಇದೆ, ತಮಗೆ ಗೊತ್ತಿರಬೇಕು. ಪರಿಶಿಷ್ಟ ಜಾತಿಯವ್ರ ಮೇಲೆ ಹಲ್ಲೆ ಆದರೆ ಅವರು ಕೇಸ್ ದಾಖಲು ಮಾಡಬೇಕು, ಅವ್ರಿಗೆ ಅಲ್ಲೇ ಮ ಏನು ಎಫ್ ಐ ಆರ್ ಹಾಕ್ಬೇಕು. ಈ ಥರ ಈಗ ಮೂವತ್ತ್ಮೂರು ಸ್ಟೇಷನ್ ಕೂಡ ಮಾಡ್ಯವ್ರೆ. ಆ ಸ್ಟೇಷನ್ ಏನು ಗೊತ್ತಾ, ವಿಶೇಷ ಸ್ಟೇಷನ್ ಮಾಡ್ಯಾರ. ಪರಿಶಿಷ್ಟ ಜಾತಿಯವ್ರಿಗೆ ದೌರ್ಜನ್ಯ ಆದರೆ ಕಂಪ್ಲೇಂಟ್ ಕೊಡಬೇಕು. ರಿಯಲ್ ಎಸ್ಟೇಟ್ ಮಾಫಿಯಾ ಆಗಿದೆ. ಯಾರು ಧನಿಕರು ದುಡ್ಡು ಕೊಡ್ತಾರೋ ಅವ್ರ ಪರವ ನ್ಯಾಯ ಕೊಡೋದು, ಒಂಥರ ವ್ಯಾಪಾರೀಕರಣ. ಕೂಡಲೇ ಸಿ ಆರ್ ಇ ಸೆಲ್ ಅನ್ನು ಪರಿಷ್ಕರಿಸಬೇಕು, ಸುಧಾರಣೆ ಮಾಡಬೇಕು. ಇಲ್ಲಾಂದ್ರೆ ಸಿ ಆರ್ ಇ ಸೆಲ್ ರದ್ದು ಮಾಡಿಬಿಡಿ. ಅದೇನು ಕಳ್ಳೆಕಾಯಿ ಸೆಂಟರ್ ಮಾಡಿದಿರಿ ಅದನ್ನ ಅಲ್ಲಿ ತುಗುಡಿಸ್ಕೊಂಡು ಕೂತಿರ್ತಾರೆ, ಯಾವ ಕಂಪ್ಲೇಂಟು ತಗೊಳಲ್ಲ. ಏನಾದರೂ ಒಂದು ಪರಿಶಿಷ್ಟ ಜಾತಿಯವ್ರ ಮೇಲೆ ದೌರ್ಜನ್ಯ ನಡೀತದೆ, ಒಬ್ಬ ಹೆಣ್ಮಗಳ ಮೇಲೆ ದೌರ್ಜನ್ಯ ನಡೀತದೆ ಅಂತ ಕಂಪ್ಲೇಂಟ್ ಕೊಟ್ಟರೆ ಸೀದಾ ಯಾರು ಹಲ್ಲೆ ಮಾಡಿರೋ ಅವ್ರ ತಕ್ಕೋಗಿ ಕಾಸು ಇಸ್ಕೊ ಬರ್ತಾರೆ. ವರದಿನ ಏನೋ ಒಂದು ವರದಿ ಹಾಕ್ತಾರೆ, ಇಲ್ಲ ಅಲ್ಲೇ ಇಟ್ಕೊಂಡ್ಬಿಡ್ತಾರೆ. ಮೂರು ಮೂರು ವರ್ಷ ಆದರೂ ಒಂದು ವರದಿನ ಅಲ್ಲಿ ತೆಗಿಯಲ್ಲ. ಈ ಥರದ ದಾಳಿ ದೌರ್ಜನ್ಯಗಳು ಕೆಳವರ್ಗಗಳ ಮೇಲೆ, ಧ್ವನಿ ಇಲ್ಲದವ್ರ ಮೇಲೆ, ದಮನಿತರ ಮೇಲೆ ಸಿದ್ದರಾಮಯ್ಯ ಗೌರ್ಮೆಂಟಲ್ಲಿ ನಡೀತಾ ಇದೆ. ಜೊತೆಗೆ ಹತ್ತು ಸಾವಿರ ಗ್ರಾಮ ಸಹಾಯಕರು ಆಗಲೇ ಪಾಪ ಅವರೆಲ್ಲ ಅವಧಿ ಮುಗಿದೋಗಿದೆ, ರಿಟೈರ್ಡ್ ಆಗಿದ್ದಾರೆ ಎಷ್ಟೋ ಜನ, ಎಷ್ಟೋ ಜನ ಸತ್ತೋಗವ್ರೆ. ಅವ್ರನ್ನ ನೀವು ಕಾಯಂ ಮಾಡಿ. ಅವ್ರು ಕಾಯಂ ಮಾಡಿಲ್ಲ, ಅಂಗನವಾಡಿಯವ್ರು ಕಾಯಂ ಮಾಡಿಲ್ಲ. ಕೆಲವರು ಸುಮಾರು ಪೌರ ಕಾರ್ಮಿಕರುಗಳು ಈ ಥರದ ಕಾಯಂ ಮಾಡೋ ಅಂಥ ಕೆಲಸಗಳನ್ನು ಸಿದ್ದರಾಮಯ್ಯನವರು ಮಾಡಿ ಯಾರು ಪಾಪ ಕೆಳವರ್ಗದಲ್ಲಿ ಕಷ್ಟದಲ್ಲಿದ್ದಾರೆ ಅವ್ರ ಪರವಾಗಿ ಬರಬೇಕಾದಂತಹ ಸರ್ಕಾರ ಧನಿಕರ ಪರವಾಗಿ, ಉಳ್ಳವರ ಪರವಾಗಿ, ಹಣವಂತರ ಪರವಾಗಿ ಸಿದ್ದರಾಮಯ್ಯನವರು ಅವರ ಸರ್ಕಾರ ಹೋಗ್ತಾ ಇದೆ. ಜೊತೆಗೆ ಅತ್ಯಂತ ಮುಖ್ಯವಾಗಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ಸು ಸ್ವಲ್ಪ ಸಮಾಜವಾದಿ ಅಂತ ಇದ್ರಲ್ಲ, ಅವು ಎಲ್ಲ ಕೂಡ ಬದಲಾಗಿಬಿಟ್ಟಿದ್ದಾರೆ. ಸಮಾಜವಾದಿ ಅನ್ನೋ ಸಿದ್ದರಾಮಯ್ಯನವರು ಇವತ್ತು ಪರಿಪೂರ್ಣವಾಗಿ ಬದಲಾಗಿಬಿಟ್ಟಿದ್ದಾರೆ. ಕಾಂಗ್ರೆಸ್ ಪರಿಪೂರ್ಣವಾಗಿ ಬದಲಾಗಿದೆ ಆಗ್ಬಿಟ್ಟಿದ್ದಾರೆ. ಬಿ ಜೆ ಪಿಗಿನ್ನ ಒಂದು ಹೆಜ್ಜೆ ಮುಂದೆ ಕೋಮುವಾದಿ, ಜಾತಿವಾದಿ, ಮತ್ತೆ ಎಲ್ಲರನ್ನೂ ಜಾತಿ ಜಾತಿಗಳು ನೋಡೆಯುವಂಥದ್ದು, ಧರ್ಮಗಳು ನೋಡೆಯುವಂಥದ್ದು, ಕಿತ್ತಾಡಿಸುವಂಥದ್ದು, ಜಗಳಗಳು ತಂದಿಕ್ಕುವಂಥ ಕೆಲಸಗಳನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಮೃದು ಕೋಮುವಾದಿ ಆಗಿತ್ತು ಕಾಂಗ್ರೆಸ್ಸು. ಇವತ್ತು ನೇರ ಕೋಮುವಾದಿ, ತೀವ್ರ ಜಾತಿವಾದಿ ಕಾಂಗ್ರೆಸ್ ಪಕ್ಷ ಆಗಿದೆ. ಕಾಂಗ್ರೆಸ್ ಪಕ್ಷ ಕೆಳವರ್ಗದವರ ಪರವಾಗಿ, ಬಡವರ ಪರವಾಗಿ, ದೀನದಲಿತರ ಪರವಾಗಿ, ಸ್ಲಮ್ನಾಗಿರೋರ ಪರವಾಗಿದೆ ಅಂತ ಹೇಳಿ ಇವರನ್ನ ಹಿತಶತ್ರು ರೀತಿಯಲ್ಲಿ ಕಾಡ್ತಾ ಇದೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರು ಹೇಳುವಾಗ ಕಾಂಗ್ರೆಸ್ಸನ್ನು ಕುರಿತು ಕಾಂಗ್ರೆಸ್ ಉರಿಯೋ ಮನೆ ಅಂತ ಹೇಳಿದರು. ಈಗ ಉರಿದು ಬೆಂದು ಬಸವಳಿದ ಕಾಂಗ್ರೆಸ್ ಆಗಿದೆ. ಹೇಳುವಾಗ ಬಾಬಾ ಸಾಹೇಬ್ರು ಏನು ಹೇಳ್ತಾರೆ ಅಂದರೆ, ಕೋಮುವಾದಿ ಬಿ ಜೆ ಪಿ ಅಂತ ಪಕ್ಷಗಳು ಅವು ಎಡೆ ಎತ್ತಿದ ಸರ್ಪ ಆದರೆ ಕಾಂಗ್ರೆಸ್ಸು ಕಾಲ ಕೆಳಗೆ ಹುಲ್ಲಲ್ಲಿರುವಂತಹ ಘಟಸರ್ಪ ಅಂತ ಬಾಬಾ ಸಾಹೇಬ್ರು ಹೇಳಿದರು. ತೀವ್ರ ಅಪಾಯ ಅಂದರೆ ಕಾಲ್ಸಂದಿಲಿ ಔತ್ಕೊಂಡಿರುವಂಥ ಸರ್ಪ, ಕಾಂಗ್ರೆಸ್ಸು ಕಾಲಸಂದಿಲಿ ಔತ್ಕೊಂಡಿರುವಂಥ ಘಟಸರ್ಪ. ಎಡೆ ಎತ್ತಿರೋ ಸರ್ಪ ಎಚ್ಚರ ಇರ್ತದೆ, ನೋಡ್ಬೋದು. ಕಾಲಸಂದಿಲಿ ಔತ್ಕೊಂಡಿರ್ತದಲ್ಲ ಘಟಸರ್ಪ, ಅದು ತೀವ್ರ ಅಪ ಅಪಾಯಕಾರಿ. ಆದ್ರಿಂದ ಕಾಂಗ್ರೆಸ್ಸು ಸಿದ್ದರಾಮಯ್ಯನವರು ತೀವ್ರ ಅಪಾಯಕಾರಿ ಅನ್ನೋದನ್ನ ಜನ ಎಚ್ಚರ ವಹಿಸಬೇಕಾಗಿದೆ. ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ವಿನಯವಾಗಿ ಸೋಲ್ತದೆ. ಯಾಕೆಂದ್ರೆ ಕಾಂಗ್ರೆಸ್ನನ್ನ ಸಂಪೂರ್ಣ ಬುಡ ಸಹಿತವಾಗಿ ಸಿದ್ದರಾಮಯ್ಯನವರು ಹಿರಿದಾಕ್ಬಿಟ್ಟಿದ್ದಾರೆ. ನೀವು ಅಲೆಮಾರಿಗಳಿಗೆ ನ್ಯಾಯ ಕೊಡದ ಹೋದ್ರೆ ಇಡೀ ರಾಜ್ಯದಾದ್ಯಂತ ಉಗ್ರ ಹೋರಾಟ ಆಗ್ತದೆ. ಆ ಬಡವರು ಯಾಕೆ ನೀವು ಅದ್ರ ಗುಟ್ಟೇನಂದ್ರೆ ನೀವು ಕೊಡದಾರದು, ಅಲೆಮಾರಿಗಳಿಗೆ ಯಾಕೆ ನ್ಯಾಯ ಕೊಡ್ತಾ ಇಲ್ಲ ಅಂದ್ರೆ ನೀವು ಅವ್ರ ಓಟ್ ವೋಟರ್ ಐಡಿನೇ ಇಲ್ಲ ಪಾಪ. ಅವರು ಅಲೆಮಾರಿಗಳು ಸುತ್ತಾಡೋ ಜನ, ರೇಷನ್ ಕಾರ್ಡು ಇಲ್ಲ, ಬಿ ಪಿ ಎಲ್ ಕಾರ್ಡು ಇಲ್ಲ, ಅಂಥವ್ರ ಹೊಟ್ಟೆ ಮೇಲೆ ಹೊಡೆದಿದ್ದೀರಲ್ಲ ನೀವು. ವರ್ಗೀಕರಣ ಮಾಡೋ ಸಂದರ್ಭದಲ್ಲಿ ಆ ಪರಿಶಿಷ್ಟ ಜಾತಿಯವ್ರ ಮೀಸಲಾತಿ ವರ್ಗೀಕರಣ ಮಾಡೋ ಸಂದರ್ಭದಲ್ಲಿ ಪ್ರಬಲ ಜಾತಿಗಳ ಬೀಸೋ ದೊಣ್ಣೆಗೆ ತಪ್ಪಿಸ್ಕೊಳಕ್ಕೆ, ಪ್ರಬಲ ಜಾತಿಗಳು ಬೀಸೋ ದೊಣ್ಣೆ ಏಟಿಗೆ ತಪ್ಪಿಸ್ಕೊಳಕ್ಕೋಸ್ಕರ ವಾ ಮೀಸಲಾತಿಯನ್ನ ಹಳ್ಳಿ ಕಡೆ ನಾನು ಹೇಳ್ಬೇಕಾಗ್ತದೆ, ಗುಡ್ಡೆ ಹಾಕ್ತಾರೆ. ಆ ಥರ ನೀವು ನೀನು ಇದು ನೀನು ತಗೊಂಡೋಗು, ಇದು ನೀನು ತಗೊಂಡೋಗು, ಇದು ನೀನು ತಗೊಂಡೋಗು ಅಂತ ಮೂರು ವರ್ಗೀಕರಣ ಮಾಡಿ, ಇದು ನೀವೇ ಬೇಕಾಗಿತ್ತಂದ್ರೆ ಆಯೋಗ ಹೆಂಗೆ ಬೇಕು? ನೀವು ಮಾಡಿರೋಂಥದ್ದು ಸುಪ್ರೀಂ ಕೋರ್ಟು, ಸುಪ್ರೀಂ ಕೋರ್ಟ್ನ ಉಲ್ಲಂಘನೆ, ಸುಪ್ರೀಂ ಕೋರ್ಟ್ ಆದೇಶದ ಉಲ್ಲಂಘನೆ, ಸುಪ್ರೀಂ ಕೋರ್ಟ್ಗೆ ತೀವ್ರ ಮುಖಭಂಗ ಮಾಡಿರುವಂಥದ್ದು, ಅಪಮಾನ ಮಾಡಿರುವಂಥದ್ದು. ಹೆಂಗಂದ್ರೆ ಸುಪ್ರೀಂ ಕೋರ್ಟ್ ಹೇಳೋದು ಡಾಟಾ ಕಲೆಕ್ಟ್ ಮಾಡೋಕ್ಕೆ. ಏನು ಡಾಟಾ? ಹಿಂದುಳಿದವರಲ್ಲಿ ಹಿಂದುಳುವಿಕೆಯನ್ನ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಂಗ್ರಹಿಸಿ ಯಾರು ಹಿಂದುಳಿದಿದ್ದಾರೆ ಆದ್ಯತೆ ಮೇಲೆ ಕೊಡಬೇಕು ಅಂತ ಹೇಳಿದ್ರು. ಆ ರೀತಿ ಆದ್ಯತೆ ಮೇಲೆ ಕೊಟ್ಟಾಗ ಅಲೆಮಾರಿಗಳು ಮೊದಲೇ ಆದ್ಯತೆ ಬಂದ್ಬಿಟ್ಟವ್ರೆ. ಅದೇ ಮೂರು ಆಯೋಗಗಳು ಕೊಟ್ಟವೆ. ಈಗ ಏನ್ ಡಾಟಾ ಅಂದ್ರೆ ಏನ್ ಗೊತ್ತಾ ನಿಮ್ಗೆ? ಜಾಣ ಮೌನ, ಜಾಣ ಅಪಾಯಕಾರಿ ಆಲೋಚನೆಗಳು ಇಟ್ಕೊಂಡು ಮಾಡಿರುವಂಥದ್ದು. ನೀವು ಎಲ್ಲಿ ಡಾಟಾ ಸುಪ್ರೀಂ ಕೋರ್ಟ್ನ ಪರವಾಗಿ, ಸುಪ್ರೀಂ ಕೋರ್ಟ್ನ ನಿರ್ದೇಶನದ ಅವನ್ನ ಎಲ್ಲಿ ನೀವು ಸ್ವಲ್ಪ ಪಾಲಿಸಿದ್ದೀರಿ? ಉಲ್ಲಂಘನೆ ಮಾಡಿದ್ದೀರಾ? ಆಯೋಗದ ರಿಪೋರ್ಟ್ಗಳನ್ನು ಉಲ್ಲಂಘನೆ ಮಾಡಿದ್ದೀರಾ? ಪಾಪ ಹೃದಯವಂತ ಅಲೆಮಾರಿಗಳು ಕೋರ್ಟ್ಗೆ ಹೋಗದ ಈ ಸಮಾಜಗಳಿಗೆ, ಅಲೆಮಾರಿ ಸಮಾಜಗಳಿಗೆ ಅನ್ಯಾಯ ಬಿಡ್ತದೆ ಅಂತ ಪಾಪ ಧರಣಿ ಕೂತಿದ್ದಾರೆ ಅವರು. ಕೋರ್ಟ್ಗೆ ಹೋದ್ರೆ ಬಿದ್ದೋಗ್ಬಿಡ್ತದೆ. ಅವ್ರು ಕೋರ್ಟ್ಗೆ ಹೋಗದೇನೆ ನಮ್ದೇನಾದ್ರೂ ಸ ನ್ಯಾಯ ನ್ಯಾಯ ಕೊಡಿ ಸರೆಗೊಟ್ಕೊಂಡು ಫ್ರೀಡಂ ಪಾರ್ಕಲ್ಲಿ ಕೂತಿದ್ದಾರೆ. ದಯಮಾಡಿ ನಮ್ಮ ಮಾಧ್ಯಮಗಳು ಅಂತ ಕಡೆ ವಿಸಿಟ್ ಮಾಡಬೇಕು. ಒಂದೊಂದು ಸಣ್ಣ ಸಣ್ಣ ವರದಿ, ಈ ರೀತಿ ಅನ್ಯಾಯ ಇದೆ ಪಾಪ ಅವರಿಗೆ, ನೀವು ಒಂದು ರೀತಿ ವರದಿ ಮಾಡೋ ಅಂಥದ್ದು. ಅಂತಹ ಸಮಾಜದ ಬಗ್ಗೆ ಮಕ್ಕಳುಗಳು ಎತ್ಕೊಂಬಂದು ಕೂತಿದ್ದಾರೆ, ಹೆಣ್ಮಕ್ಳು ಚಾಟಿಗಳು ಹೊಡ್ಕಂತಾರೆ. ಇದು ಬೇಕೆಂದ್ರೆ ಅವಮಾನ ಅಲ್ವಾ ಸರ್ಕಾರಕ್ಕೆ, ರಾಜ್ಯ ಕೇಂದ್ರ ಸರ್ಕಾರಕ್ಕೆ? ರಾಜ್ಯಪಾಲರು ಮಧ್ಯಪ್ರವೇಶಿಸಬೇಕು, ರಾಷ್ಟ್ರಪತಿಗಳು ಮಧ್ಯಪ್ರವೇಶಿಸಬೇಕು. ಕೋರ್ಟ್ಗಳು ಜೀವಂತವಾಗಿದ್ರೆ ಕೋರ್ಟ್ಗಳನ್ನ ಚೀಫ್ ಜಸ್ಟಿಸು ನ್ಯಾಯ, ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ನ್ಯಾಯ ಮಧ್ಯ ಪ್ರವೇಶಿಸಬೇಕು. ಇದಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಎಲ್ಲವನ್ನು ಕೇಸ್ ಸುಮೋಟೋ ಕೇಸ್ ತಗೊಂಡ್ಬಿಡ್ತೀರಿ. ಇದು ಪರಿಶೀಲನೆ ಮಾಡಿ ಈ ಥರ ಅನ್ಯಾಯ ಆಗಿರೋಂಥದ್ದನ್ನ ಬೀದಿ ಮಳೆ ಉಯ್ಯೋ ಮಳೆ ಕೂತಿದ್ದಾವು, ಒಟ್ಟಿಗಿಲ್ಲ ಅವ್ರಿಗೆ. ನಾನು ಪಾಪ ಯಾರು ಅಲಮಾರಿಗಳು ಬಂದು ನನ್ನ ಹತ್ರ ಹೇಳ್ಕೊಂಡಿಲ್ಲ. ನಾವು ಹೃದಯದಿಂದ ಪಾಪ ಅವ್ರ ಕಷ್ಟಗಳನ್ನು ನೋಡಿಕೊಂಡು ಅಲಮಾರಿಗಳನ್ನ ನಾವು ಇಶ್ಯೂ ತಗೊಬೇಕು ಅಂತ ಇಡೀ ರಾಜ್ಯಾದ್ಯಂತ ಅಕ್ಟೋಬರ್ ಎಂಟನೇ ತಾರೀಕು ಇಡೀ ರಾಜ್ಯಾದ್ಯಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದು ಸೀರಿಯಸ್ ಅಂತೀವಿ ನಾವು, ತುಂಬ ಪರಿಣಾಮಕಾರಿಯಾಗ್ತಾ ಅಂತೀವಿ. ಈ ಥರ ಅನ್ಯಾಯ ನಮ್ಮ ಕೈಲಿ ನೋಡ್ಕೊಂಡು ಇರೋಕ್ಕಾಗಲ್ಲ. ಆ ಕಾರಣದಿಂದ ಒಂದ ಎರಡ ಏಕ ಅನ್ಯಾಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಎಲ್ಲರನ್ನೂ ಈಗ ಗದರ್ತಾರೆ. ನೀವು ಟಿ ವಿಗೆಲ್ಲ ನೋಡ್ತಾ ಇದ್ದೀರಿ, ಯಾರು ಟಿ ವಿಯರಾಗಲಿ ಪತ್ರಿಕೆಯರಾಗಲಿ ಯಾರನ್ನ ಪಾಪ ಅವರು ಕಾಲಿಲ್ಲ ಕೈ ಇಲ್ಲ ಅನ್ನೋರ್ನಾಗಲಿ ಗದರ್ತಾರೆ. ಆ ರೀತಿ ತಾಳ್ಮೆ ಕಳ್ಕೊಂಬಿಟ್ಟಿದ್ದಾರೆ ಅವರು. ಅದ್ಯಾಕೆ ಆ ಥರ ತಾಳ್ಮೆ, ಯಾಕೆ ಆ ಥರ ಈಗೋ ಬಂದಿದೆ ಅಂತಲೇ ಗೊತ್ತಿಲ್ಲ. ಅವ್ರು ಯಾವುದು ಲೆಕ್ಕ ಇಲ್ಲ, ವಿರೋಧ ಪಕ್ಷ ಲೆಕ್ಕ ಇಲ್ಲ, ರಾ ಪ್ರಧಾನಮಂತ್ರಿ ಲೆಕ್ಕ ಇಲ್ಲ, ರಾಷ್ಟ್ರಪತಿನೂ ಲೆಕ್ಕನೇ ಇಲ್ಲ, ಯಾರು ಲೆಕ್ಕ ಇಲ್ಲ, ನ್ಯಾಯನೂ ಲೆಕ್ಕ ಇಲ್ಲ, ನೀತಿನೂ ಲೆಕ್ಕ ಇಲ್ಲ. ನೋಡು, ಬಡವನಾದ್ರೂ ಲೆಕ್ಕ ಇಟ್ಕೊಳ್ರಿ, ಹೃದಯ ಇಟ್ಕೊಳ್ರಿ ಸಿದ್ದರಾಮಯ್ಯ ಸಾಹೇಬ್ರೆ. ಈ ಥರ ಬಡವರ ಅಲೆಮಾರಿಗಳು ಈ ಥರ ಲೆಕ್ಕ ಇಟ್ಕೊಳ್ಳಿ. ಪರಿಶಿಷ್ಟ ಜಾತಿಯವ್ರ ಹಣ ಎಲ್ಲ ನುಂಗಿ ನೀರು ಕುಡ್ದಿದ್ದಾಯ್ತು ನಿಮ್ಮ ನೀವು ನಿಮ್ಮ ಶಾಸಕರು ಮಂತ್ರಿಗಳೆಲ್ಲ. ಒಂದು ಅಭಿವೃದ್ಧಿ ಕೆಲಸ ಮಾಡಿಲ್ಲ. ರೈತರ ವಿಷಯಕ್ಕೆ ಬರೋದಾದ್ರೆ ದೊಡ್ಡ ಸುದ್ದಿ ಅದು. ಮಳೆ ಬಿದ್ದಿದೆ, ಬಿತ್ತನೆ ನಡೀತಾ ಇದೆ, ಎಲ್ಲೂ ಗೊಬ್ಬರ ಇಲ್ಲ, ಯಾರು ಬಿತ್ತನೆಗಳು ಮಾಡೋಕ್ಕೆ ಬಹಳ ಕಷ್ಟ ಇದೆ, ಯಾವುದನ್ನು ನೋಡ್ತಾ ಇಲ್ಲ. ಹಿಂಗಾದ್ರೆ ಹೆಂಗೆ? ಪರಿಶಿಷ್ಟ ಜಾತಿಯವರ ಸ್ಥಿತಿನೇ ಹಿಂಗಾದ್ರೆ ಇನ್ನು ಉಳಿದ ಸಮಾಜಗಳ ಸ್ಥಿತಿಗಳು ಹೇಗೆ? ಆದ್ದರಿಂದ ನಿಭಾಯಿಸಬೇಕು. ಆದ್ದರಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ತೇವೆ. ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಬರಬೇಕಾದ್ರೆ ನಮ್ಮ ದಲಿತ ಸಂಘಟನೆ ಅಂದು ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಕಾಂಗ್ರೆಸ್ಗೆ ಮತ ಚಲಾಯಿಸಿದ್ವಿ. ಕಾರಣ, ಬಿ ಜೆ ಪಿಯವರು ಸಂವಿಧಾನ ತಿದ್ದಿಬಿಡ್ತಾರೆ, ಪರಾಮರ್ಶೆ ಮಾಡಿಬಿಡ್ತಾರೆ, ಬದಲು ಮಾಡಿಬಿಡ್ತಾರೆ ಅನ್ನೋ ಒಂದು ಏಕೈಕ ಕಾರಣದಿಂದ ಮಾಡಿದ್ದು. ಅದು ಒಂದು ದೊಡ್ಡ ಗಾಸಿಪ್ಪು. ಈಗ ಅವರೇ ಒಂದು ರೀತಿಯ ಸೆಕ್ಯುಲರ್ ಆಗ್ತಾ ಹೋಗ್ತಾವ್ರೆ, ಇವರು ಕೋಮುವಾದಿಗಳು ಆಗ್ತಾ ಹೋಗ್ತಾವ್ರೆ. ಆದ್ದರಿಂದ ನಿಮ್ಮ ವರ್ತನೆಗಳನ್ನು ಸರಿ ಮಾಡ್ಕೊಂಡ ಹೋದ್ರೆ ಕಾಂಗ್ರೆಸ್ ಮುಕ್ತ ಆಗೋದ್ರಲ್ಲಿ, ಹಿಂದೆ ಹೇಳಿದ್ರು ಕಾಂಗ್ರೆಸ್ ಮುಕ್ತ ಮಾಡ್ತೀವಿ ಅಂತ, ಕಾಂಗ್ರೆಸ್ ಮುಕ್ತ ಮಾಡೋದು ಪರಿಶಿಷ್ಟ ಜಾತಿ ವರ್ಗದವರು, ದಲಿತರು. ಯಾಕಂದ್ರೆ ದಲಿತ್ ಓಟ್ ಬೇಸ್ ಮೇಲೆ ಕಾಂಗ್ರೆಸ್ ನಿಂತಿರೋದು, ದಲಿತರ ಓಟಿನ ಮೇಲೆ ಕಾಂಗ್ರೆಸ್ಸು ಪಕ್ಷ ಇರೋದು. ಇವತ್ತೇನಾದರೂ ದಲಿತರು S C S T O B ಸಿಗಳೇನಾದರೂ ಕೂಡ ಈಗಾಗಲೇ ಬಿಟ್ಟಿದ್ದಾರೆ ಕಾಂಗ್ರೆಸ್ ಅನ್ನು, ಬಿಟ್ಟರೆ ನಿಮ್ಮ ಕಾಂಗ್ರೆಸ್ಸು ಸಂಪೂರ್ಣವಾಗಿ ನೀವು ನೆಲಕ್ಕೆ ಚೋತದೆ, ಕಾಂಗ್ರೆಸ್ ಮುಕ್ತ ಆಗೋತದೆ ಅಂತ ಹೇಳೋದ್ರ ಮೂಲಕ ನೀವು ಎಚ್ಚರ ಕೊಂಡ್ಕೋಬೇಕು. ಮತ್ತೆ ನಾವೇನೇನು ಡಿಮ್ಯಾಂಡ್ ಹತ್ತು ಹಕ್ಕೊತ್ತಾಯಗಳನ್ನು ಕೊಟ್ಟಿದ್ದೀವಿ, ಈಡೇರಿಸೋತ್ತಿಗೆ ಮನಸ್ಸು ಮಾಡಬೇಕು ಮಂತ್ರಿ ಶಾಸಕರುಗಳು ಅಂತೇಳಿ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ದಲಿತರ ಮೇಲೆ ಇಪ್ಪತ್ತೊಂದು ಜಿಲ್ಲೆಗಳಲ್ಲಿ ಇವಾಗ ಸಾಮಾಜಿಕ ಬಹಿಷ್ಕಾರ ಇದೆ.
ದೌರ್ಜನ್ಯಗಳು ನಡೀತಾ ಇದೆ, ಅತ್ಯಾಚಾರಗಳು ನಡೀತಾ ಇದೆ, ಈಚೆಗೆ ಬರ್ತಾ ಇಲ್ಲ. ಒಂದು S C S T atrocity case ತಗಂತ ಇಲ್ಲ ಪೊಲೀಸ್ನವರು. ಯಾರು ಅರ್ಜಿ ಕೊಡ್ತಾರೋ ಅಟ್ರಾಸಿಟಿ ಕೇಸ್ನ ಅವರೇ ಒಳಗಾಗ್ತಾವ್ರೆ, ಅವ್ರ ಮೇಲೆ ಕೇಸನ್ನು ಕೌಂಟರ್ ಕೇಸ್ ಮಾಡ್ತಾವ್ರೆ. ಇವೆಲ್ಲ ನಿಮಗೆ ಕಾಣಿಸ್ತಾ ಇಲ್ವಾ? ಗೊತ್ತಿದ್ರು ಕೂಡ ನೀವು ಯಾಕೆ ಮೀಟಿಂಗ್ಗಳನ್ನ ಮಾಡಿ ಅಟ್ರಾಸಿಟಿ ಕೇಸ್ಗಳನ್ನು, ದೌರ್ಜನ್ಯ ಕೇಸ್ಗಳನ್ನು ದಾಖಲು ಮಾಡಬೇಡಿ? ಸೇರಿಸಲ್ಲ ಹೆಂಗೆ ನಿಮಗೆ? ಮತ್ತೆ ಅಟ್ರಾಸಿಟಿ ದೌರ್ಜನ್ಯ ಕಾಯ್ದೆ ಹೆಂಗೆ ತಂದಿರೋದು? S C P T S P ಕಾಯ್ದೆ ಹೆಂಗೆ ತಂದಿರೋದು? ಎಲ್ಲ ಕಾಯ್ದೆಗಳನ್ನು ಕೂಡ ಮಣ್ಣು ಪಾಲು ಮಾಡಿದ್ದಾರೆ. ಸಂವಿಧಾನನ ಸಂಪೂರ್ಣವಾಗಿ ಅಡ್ಡಡ್ಡ ಮಲಗಿಸಿಬಿಟ್ಟಿದ್ದಾರೆ. ಸಂವಿಧಾನ ತಿತ್ತಾರೆ ಬಿಜೆಪಿಯವರು, ಸಂವಿಧಾನ ಪರಾಮರ್ಶೆ ಮಾಡ್ತಾರೆ ಅಂತ ಯಾರು ಹೇಳ್ತಿದ್ರು ಅವರೇ ಸಂವಿಧಾನ ಕೆಳಗಾಕೊಂಡು ಸಂವಿಧಾನ ವಶಕ್ಕೆ ಹಾಕಿದ್ದಾರೆ. ಅದ್ರಲ್ಲಿ ನಂಬರ್ ಒನ್ ಪ್ರೈಸ್ ಕೊಡೋದಂದ್ರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಂವಿಧಾನವನ್ನ ಜಾಗೃತಿ ಮಾಡ್ತೀವಿ ಅಂತೇಳಿ ಹಣವನ್ನು ದುರ್ಬಳಕೆ ಮಾಡ್ಕೊಂಡು ಸಂವಿಧಾನವನ್ನ ಸಂಪೂರ್ಣವಾಗಿ ಉಲ್ಲಂಘನೆ ಮಾಡಿರುವಂಥದ್ದು. ಸಂವಿಧಾನದ ಎಲ್ಲ ಪರಿಕಲ್ಪನೆಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿಕಲ್ಪನೆ ಆಶಯಗಳನ್ನು ಮಣ್ಣುಗೂಡಿಸ್ತವ್ರು ಅಂದ್ರೆ ಕಾಂಗ್ರೆಸ್ನವರು, ಸಿದ್ದರಾಮಯ್ಯನವರು ಅಂತ ನೇರವಾಗಿ ಹೇಳ್ತಾ ಇದ್ದೀನಿ. ಜೊತೆಗೆ ನಾವು ಯಾವುದೇ ಕಾಂಗ್ರೆಸ್ ಬಿಜೆಪಿಗೆ ಸೇರಿದನಲ್ಲ, ನಾವು ಜೆ ಡಿ ಎಸ್ನವ್ರಿಗೆ ಸೇರಿದನಲ್ಲ. ನಾನು ನಾನು ನೇರವಾಗಿ ಕಳೆದ ಐದು ದಶಕಗಳಿಂದ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ. ಈ ಒಂದು ನಿಷ್ಠೂರವಾಗಿ ಇವತ್ತು ಹೇಳಲೇಬೇಕಾಗಿದೆ. ನೀವು ಸಂವಿಧಾನ ಮತ್ತು ಬಾಬಾ ಸಾಹೇಬರು ತೀವ್ರ ಅಪಮಾನ ಮಾಡ್ತಾ ಇದ್ದೀರಾ, ಸಂವಿಧಾನ ಪರಿಕಲ್ಪನೆಗೆ ಅಪ ಅಪಮಾನ ಮಾಡ್ತಾ ಇದ್ದೀರಾ. ಪರಿಶಿಷ್ಟ ಜಾತಿ S C S T O B ಸಿಗಳು ರೈತರ ವಿಚಾರದಲ್ಲಿ ನೀವು ತುಂಬಾ ಅಗ್ರೆಸಿವ್ ಆಗಿ ನಡ್ಕೊಂಡಿದ್ದೀರಾ ವಿರುದ್ಧವಾಗಿ, ಅವರ ವಿರುದ್ಧವಾಗಿ ನೀವು ಪರಾಮರ್ಶೆ ಮಾಡ್ಕೋಬೇಕು. ನೀವು ತಿಳ್ಕೊಂತ ಹೋದ್ರೆ ನಿಮ್ಗೆ ಮುಂದಿನ ದಿನದಲ್ಲಿ ಅದೇನೋ ಸಿದ್ದರಾಮಯ್ಯನವರು ಕಾಂಗ್ರೆಸ್ನ ಶೇಡ್ ತೀರಿಸ್ಕೊಂತ ಅವ್ರು ಏನೋ ಗೊತ್ತಿಲ್ಲ, ಕಾಂಗ್ರೆಸ್ ಅನ್ನ ವಶಕ್ಕೆ ಹಾಕ್ಬಿಟ್ಟಿದ್ದಾರೆ ಒಳಗಡೆ. ನೀವು ಹಳ್ಳಿಗಡೆಗೆ ಹೋದ್ರೆ ಕಾಂಗ್ರೆಸ್ ಅಂದ್ರೆ ಅವರು ಬಹಳ ಕೆಟ್ಟದ್ದಾಗಿ ಜನ ಮಾತಾಡ್ತಾರೆ ಅಂತ ಹೇಳಿ ಎಚ್ಚರ ಮಾಡ್ಕೊಂಡ ಹೋದ್ರೆ ನಾವು ಏನು ಎಂಟನೇ ತಾರೀಕು ಅಕ್ಟೋಬರ್ ಎಂಟನೇ ತಾರೀಕು ಉಗ್ರ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಇಡೀ ರಾಜ್ಯಾದ್ಯಂತ ಈ ಪ್ರತಿಭಟನೆಯನ್ನ ನಾವು ವಿಸ್ತರಿಸ್ತೇವೆ, ಡೆಲ್ಲಿ ಚಲೋ ಕೂಡ ಮಾಡ್ತೇವೆ. ನಮಸ್ಕಾರ.
ಸರ್, ಈಗ.
ಪ್ರಶ್ನೆ ಇದ್ರೆ.